ಇದು ಸಿರಿ ಸೀಡ್ಸ್ ಕಂಪ್ನಿಯ ನಲವತ್ತ್ನಾಲ್ಕು ಇಪ್ಪತ್ತೊಂಬತ್ತು ಗೋವಿನ ಜೋಳ. ಈಗ ಬಿತ್ತನೆ ಮಾಡಿದ ಎರಡೂವರೆ ತಿಂಗಳಾಗಿದೆ. ಈಗಾಗಲೇ ಈ ಥರ ಬಂದೈತೆ. ಇದು ಇಳುವರಿ ಯಾವ ಥರ ಬರ್ತೈತೆ ಅಂತಂದು ನಾವು ವೇಟ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಇಳುವರಿ ಬರ್ತೈತೆ ಅಂತ ಹೇಳ್ಯಾರ ಅವರು, ಕಂಪ್ನಿಯವರು. ನೋಡ್ಬೇಕು, ನಾವು ಈಗ ಬಿತ್ತನೆ ಮಾಡಿ ಎರಡೂವರೆ ತಿಂಗಳಾಗಿದೆ. ಈ ಥರ ಐತೆ ನೋಡಿರಿ. ರೈತರು ನಿಮಗೆಲ್ಲ ಗೊತ್ತಾಗತ್ತಿದೆ ಯಾವ ಥರ ಇದೆ ಅನ್ನೋದು. ಈಗ ಬಿತ್ತನೆ ಮಾಡಿ ಎರಡೂವರೆ ತಿಂಗಳಾಗಿದೆ. ಸಿರಿ ಸೀಡ್ಸ್ ನಲವತ್ತ್ನಾಲ್ಕು ಇಪ್ಪತ್ತೊಂಬತ್ತು ಮೆಕ್ಕೆಜೋಳದ.